ಹಾಯ್, ನಾನು Mohan from Fashion Tech in Kannada. ಇವತ್ತು ನಿಮಗೆ ಫ್ರಂಟ್ ಆ್ಯಂಡ್ ಬ್ಯಾಕ್ ಬೋಟ್ ನೆಕ್ನ ಯಾವ ರೀತಿ ಕಟಿಂಗ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು subscribe ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ. ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ಗೆ ಹಾಫ್ ಇಂಚ್ ಬಿಟ್ಕೊಳ್ಳಿ. blouse ಲೆಂತು 13 ಇಂಚಿದೆ. ಹಾಫ್ ಇಂಚು ಎಕ್ಸ್ಟ್ರಾ 13.5. 13.5ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಅಷ್ಟು ಈ ರೀತಿ ಒಂದು ಸ್ಟ್ರೇಟಾಗಿ ಲೈನ್ ಹಾಕ್ಕೊಳ್ಳಿ. ಚೆಸ್ಟ್ ಮೆಜರ್ಮೆಂಟು 30 ಇದೆ. Waist measurement 25. Armhole downing 5.5 ತಗೊಳ್ತಿದ್ದೀನಿ. ಈ ಥರ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಶೋಲ್ಡರು 13 ಇಂಚಿದೆ. 13 ಇಂಚ್ ಅರ್ಧ 6.5. 6.5ಗೆ ಒಂದು ಮಾರ್ಕ್ ಮಾಡಿ. ಹಾಫ್ ಇಂಚು ಎಕ್ಸ್ಟ್ರಾ ಮಾರ್ಜಿನ್, ಇದು ಸ್ಟಿಚಿಂಗೋಸ್ಕರ. ಆಮೇಲೆ ಶೋಲ್ಡರ್ ಬೆಲ್ಟು ಸ್ವಲ್ಪ ಇಲ್ಲಿ ಬ್ರಾಡ್ ಬೇಕು ಅಂತ ಹೇಳಿದರೆ 2 ಇಂಚ್ ಇಟ್ಕೊಳ್ಳಿ. ಇನ್ನು ಶೋಲ್ಡರ್ ಬೆಲ್ಟ್ ಕಡಿಮೆ ಬೇಕು ಅಂದರೆ 1.5 ಇಟ್ಕೊಳ್ಳಿ. ಆವಾಗ ನೆಕ್ ಬ್ರಾಡ್ ಇನ್ನೂ ಜಾಸ್ತಿ ಆಗುತ್ತೆ. ನಾನು 2 ಇಂಚ್ ಬೆಲ್ಟ್ ರೆಡಿ ಬರೋ ಥರ ಇಟ್ಟಿದ್ದೀನಿ. 1/4 ಇಂಚು ಮಾರ್ಜಿನ್. ಟೋಟಲ್ ರೆಡಿ 2 ಇಂಚ್ ಬರುತ್ತೆ. ಓಕೆ, ಇಲ್ಲಿ 7 ಇಂಚ್ ಬರ್ತಿದೆಯಲ್ಲ, 7 ಇಂಚಿಗೆ ಇಲ್ಲಿ ಒಂದು 1 ಇಂಚು ಮೈನಸ್ ಮಾಡಿ ಇಟ್ಕೊಳ್ಳಿ, 6 ಇಂಚು. ಈ ರೀತಿ ಒಂದು ಕ್ರಾಸ್ ಲೈನ್ ಹಾಕ್ಕೊಳ್ಳಿ. 30ರ ಅರ್ಧ 15, 15ರ ಅರ್ಧ 7.5. 7.5ಗೆ 3/4 ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಇದು ಬಾಡಿ ಫಿಟ್ಟಿಂಗೋಸ್ಕರ ತಗೊಳ್ತಿರೋದು. ಆಮೇಲೆ 1.5 ಎಕ್ಸ್ಟ್ರಾ ಮಾರ್ಜಿನು ಸ್ಟಿಚಿಂಗೋಸ್ಕರ. ಓಕೆ, ವೆಸ್ಟ್ ಮೆಜರ್ಮೆಂಟು 25, 25ರ ಅರ್ಧ 12.5, 12.5 ಅರ್ಧ 6.25. 1 ಇಂಚು ಬ್ಯಾಕ್ ಡಾರ್ಟಿಗೆ 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನು. ಈ ಥರ ಸ್ಟ್ರೇಟ್ ಲೈನ್ ಹಾಕೊಳ್ಳಿ. ಇಲ್ಲಿ ಸೆಂಟ್ರಿಗೆ ಡಿವೈಡ್ ಮಾಡಿ. ಈ ರೀತಿ ಟೇಪ್ನ ಈ ಥರ ಫೋಲ್ಡ್ ಮಾಡಿದರೆ ಈಸಿ ಆಗುತ್ತೆ.
ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ನೆಕ್ ಡೌನಿಂಗು 2.5 ಇಂಚು. ಇದು ಬೋಟ್ ನೆಕ್ಕಿಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇದು front and back boat neck. ಇದು ಆರ್ಮಲ್ ಡೌನಿಂಗ್ ಈ ಥರ ಕರೆಕ್ಟಾಗಿ ಆರ್ಮಲ್ ರೌಂಡನ್ನ ಈ ಥರ ಡ್ರಾ ಮಾಡಿ ಆರ್ಮಲ್ ರೌಂಡನ್ನ ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿ. 7 ಇಂಚ್ ಬರ್ತಾ ಇದೆ. ಬಾಡಿ ಮೆಜರ್ಮೆಂಟಲ್ಲಿ ಆರ್ಮಲ್ ರೌಂಡು ಕರೆಕ್ಟಾಗಿ 14 ಇಂಚಿದೆ, ಅಂದರೆ 14 7 ಕರೆಕ್ಟ್ 7 ಇಂಚಿಗೆ ಬರ್ತಿದೆ. ಬ್ಯಾಕ್ ಡಾರ್ಟಿಗೆ 3.5 ಇಂಚ್ ತಗೊಳ್ಳಿ. ಈ ರೀತಿ ಮಾರ್ಕ್ ಹಾಕೊಳ್ಳಿ. ನೆಕ್ಸ್ಟು ಇದನ್ನು ಕಟ್ ಮಾಡ್ಕೊಳ್ಳಿ. ಆಮೇಲೆ ಈ ರೀತಿ ಚಟ್ಕ ಹಾಕೊಳ್ಳಿ ಒಂದೊಂದು ಎಲ್ಲ ಪಾಯಿಂಟಿಗೆ ಈ ಥರ ಮಾರ್ಕ್ ಎಲ್ಲೆಲ್ಲ ಕರೆಕ್ಟಾಗಿ ಹಾಕಿರ್ತೀರೋ ನೀವು ಅಲ್ಲೆಲ್ಲ ಈ ಥರ ಒಂದು ಚಟ್ಕ ಹಾಕೊಳ್ಳಿ. ಇದನ್ನ ಫಾಲೋ ಮಾಡಿದರೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ blouse. ಪೀಸ್ನ ಕರೆಕ್ಟಾಗಿ ಇದೇ ಸೇಮ್ ಇಟ್ಕೊಳ್ಳಿ. ಈ ಥರ ಇಟ್ಟು ಬ್ಯಾಕ್ ಮಾರ್ಕಿಗೆ ಇದೇ ಥರ ಫ್ರಂಟ್ ಮಾರ್ಕಿಂದ ಮಾರ್ಕ್ ಮಾಡ್ಕೊಳ್ಳಿ ಈ ಥರ. ಬಟ್ ನಿಮ್ಗೆ ಇದು ಈಸಿ ಮೆಥಡು, ಇದನ್ನ ಆಲ್ಮೋಸ್ಟ್ ನಿಮ್ಗೆ ಯಾರೂ ಹೇಳ್ಕೊಡೋರಲ್ಲ ಈ ಥರ ಮೆಥಡ್ನ. ಸೇಮ್ ಇದೇ ಥರ ಮಾರ್ಕ್ ಹಾಕೊಳ್ಳಿ. ಬ್ಯಾಕ್ ಪಾರ್ಟಿಗೆ ಯಾವ ರೀತಿ ಮಾರ್ಕಿಂಗ್ ಮಾಡಿದ್ರು ಅದೇ ಥರ ಫ್ರಂಟ್ ಮಾರ್ಕಿಂಗ್ ಮಾಡ್ಕೊಳ್ಳಿ. ನೆಕ್ ಓಪ್ನಿಂಗು ಆಮೇಲೆ armhole round same to same mark ಮಾಡ್ಕೊಳ್ಳಿ. ಇವಾಗ ಬ್ಯಾಕ್ ಪಾರ್ಟ್ನ ತೆಗೆದು ಸೈಡಲ್ಲಿಟ್ಟು ಫ್ರಂಟ್ ನೀವು ಏನೇನು ಮಾರ್ಕ್ ಮಾಡಿದ್ದೀರೋ ಅದೆಲ್ಲನೂ ನೀಟಾಗಿ ಲೈನ್ ಹಾಕೊಳ್ಳಿ.
ಫ್ರಂಟಿಗೆ 3 ಇಂಚ್ ಇಟ್ಕೊಳ್ಳಿ, ಒಂದು ಹಾಫ್ ಇಂಚ್ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ, ಯಾಕೆಂದರೆ ಇಲ್ಲಾಂದರೆ ನಿಮ್ಮ ಕುತ್ತಿಗೆ ಹತ್ತಿರ ಬಂದುಬಿಡತ್ತೆ. ಇವಾಗ ಡಾಟ್ ಪಾಯಿಂಟು 9.5 ಇದೆ, ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, 10 ಇಂಚು. 10 ಇಂಚ್ ಮಾರ್ಕ್ ಮಾಡಿ ಈ ಥರ ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಡಾಟ್ ವಿಡ್ತು 3 ಇಂಚ್ ತಗೊಳ್ಳಿ, ಡಾಟ್ ವಿಡ್ತ್ ಡೌನು 3 ಇಂಚ್ ತಗೊಳ್ಳಿ ಸೇಮು. ನಿಮಗೆ ಬಾಡಿ ಮೆಜರ್ಮೆಂಟ್ 30 ಇದ್ದರೆ ನೀವು 1.25 ಇಂಚು 1.25 ಇಂಚು ತಗೊಳ್ಳಿ. ಟೋಟಲಿ 2.5 ಇಂಚು ಇಲ್ಲಿ ಡಾಟ್ ಪಾಯಿಂಟಿಗೆ ವಿಡ್ತನ್ನ ತಗೊಳ್ಳಿ. ಆಮೇಲೆ ಬ್ಯಾಕ್ ಮಾರ್ಕಿಂದ ಒಂದು 2 ಇಂಚ್ ಮೇಲೆ ತಗೊಳ್ಳಿ ಈ ರೀತಿ. ಇಲ್ಲಿ ಹುಕ್ಸ್ ಪಟ್ಟಿಗೆ ಎಕ್ಸ್ಟ್ರಾ ಮಾರ್ಜಿನ್ ಈ ರೀತಿ. ಈ ಕಡೆ ಬ್ಯಾಕಲ್ಲಿ ಬ್ಯಾಕ್ ಮಾರ್ಕಿಂದ ಒಂದು 2 ಇಂಚು ಅಥವಾ 1.75 ಇಂಚು ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಈ ರೀತಿ ಲೈನ್ ಹಾಕೊಳ್ಳಿ. ವೇಸ್ಟ್ ಮೆಜರ್ಮೆಂಟ್ 25 ಇದೆಯಲ್ವ, 25ರ ಅರ್ಧ 12.5, 12.5 ಅರ್ಧ 6.25. ಇಲ್ಲಿಂದ ಇಲ್ಲಿಗೆ 2.25 ಇಂಚಿದೆ. 2.25 ಇಂಚನ್ನ ಇಲ್ಲಿ ತಗೊಂಡು ಇಲ್ಲಿಂದ ಈ ಥರ ಮಾರ್ಕ್ ಮಾಡ್ಕೊಳ್ಳಿ, 6.25. ಆಮೇಲೆ 1.5 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ.
ಇವಾಗ ಸೆಂಟರ್ ಡಾಟ್ ಯಾವ ಥರ ಮಾರ್ಕ್ ಮಾಡಬೇಕಂದ್ರೆ, ಇಲ್ಲಿ ನಾವು ಡಾಟ್ ಪಾಯಿಂಟ್ ಮೆಜರ್ಮೆಂಟ್ ಮಾಡ್ತೀವಲ್ಲ, ಅಲ್ಲಿಂದ ಒಂದು 3/4 ಇಂಚು ಮೇಲೆ ಇಷ್ಟು ಮೇಲ್ಗಡೆ ಒಂದು ಲೈನ್ ಹಾಕ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಇಲ್ಲಿಂದ ಒಂದು 2 ಇಂಚು 2.25 ಇಂಚಿಗೆ ಮಾರ್ಕ್ ಮಾಡಿ. ಇದು ಡಾಟ್ ಪಾಯಿಂಟು, ಇದು ಸೆಂಟರ್ ಟಕ್ಸ್ ಮಾರ್ಕು. ಆಮೇಲೆ ಇಲ್ಲಿಂದ ಈ ಥರ ಕ್ರಾಸ್ ಲೈನ್ ಹಾಕ್ಕೊಂಡು ಇಲ್ಲಿ ಟಕ್ಸಿಗೆ ಮಾರ್ಕ್ ಹಾಕ್ಕೊಡಿ. ಇಲ್ಲಿಂದ ಒಂದು 2 ಇಂಚು ಮೇಲೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ಆಮೇಲೆ 4 ಡಾಟ್ ಈ ಥರ ಲೈನ್ ಹಾಕ್ಕೊಂಡು ಈ ರೀತಿ ಹಾಕ್ಕೊಡಿ. ಇದು ಈ ಥರ ರೌಂಡ್ ಶೇಪಲ್ಲಿ ಇರಬೇಕು. ನಿಮ್ಗೆ ನೀಟಾಗಿ ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇದು ಫಸ್ಟ್ ಡಾಟಿಗೆ, ಇದು ಸೆಕೆಂಡು, ಇದು 3, 4 ಈ ಥರ ಕರೆಕ್ಟಾಗಿ ನಿಮಗೆ ಸೆಂಟ್ರಲ್ಲಿ ಇಷ್ಟು ಈ ಥರ ರೌಂಡ್ ಸರ್ಕಲ್ ಬಂದರೆ ನಿಮಗೆ ತುಂಬ ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಇವಾಗ ಫ್ರಂಟ್ ಪಾರ್ಟ್ನ ಕಟಿಂಗ್ ಮಾಡೋಣ. ನೀವೇನಾದರೂ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಯಾರಾದರೂ ಹೊಸದಾಗಿಂದ ಟೈಲರಿಂಗ್ ಕಲಿತಿದ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಕ್ರಾಸ್ ಬೆಲ್ಟ್ ಮಾರ್ಕಿಂಗು ಒಂದು ಸ್ಟ್ರೇಟಾಗಿ ಲೈನ್ ಹಾಕೊಳ್ಳಿ. ಆಮೇಲೆ ಈ ಕಡೆನೂ ಅದೇ ಸೇಮ್ ಮಾರ್ಕ್ ಸ್ಟ್ರೇಟಾಗಿ ಒಂದು ಲೈನ್ ಹಾಕೊಳ್ಳಿ. ಈ ಕಡೆ ಒಂದು 4 ಇಂಚ್ ತಗೊಳ್ಳಿ. 4 ಇಂಚ್ ಯಾಕೆಂದರೆ ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನು, ಈ ಕಡೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನು, ಈ ಕಡೆ ಎರಡು ಸೈಡಿನೂ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ರೆಡಿ 3 ಇಂಚ್ ಬರುತ್ತೆ. ಓಕೆನಾ? ಇಲ್ಲಿ 3 ಇಂಚ್ ತಗೊಳ್ಳಿ, ಇಲ್ಲ ಅರ್ಧ ಇಂಚ್ ಹೋಗುತ್ತೆ, ಈ ಕಡೆ ಅರ್ಧ ಇಂಚ್ ಹೋಗುತ್ತೆ, 2 ಇಂಚು ಆಲ್ಮೋಸ್ಟ್ ರೆಡಿ ಬರುತ್ತೆ.
ಈ ರೀತಿ. ಈ ಕಡೆ ಸೆಂಟ್ರಲ್ಲೂ ಅಷ್ಟೇ 3 ಇಂಚ್ ತಗೊಳ್ಳಿ. ಕರೆಕ್ಟಾಗಿ ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಆಮೇಲೆ ನೀವು ಫ್ರಂಟ್ ಪಾರ್ಟ್ನ ತಗೊಂಡು ಕರೆಕ್ಟಾಗಿ ಇಲ್ಲಿಂದ ಈ ಪಾಯಿಂಟಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಆಮೇಲೆ ಈ ಡಾಟ್ ವಿಡ್ತಿಂದ ಈ ಕಡೆಗೆ ಕರೆಕ್ಟಾಗಿ ಒಂದು ಕಾಲು ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಇಡಿ. ಇವಾಗ ಈ ರೀತಿ ಒಂದು ಕ್ರಾಸ್ ಲೈನ ಹಾಕೊಳ್ಳಿ ನೋಡಿ. ಇಲ್ಲಿ ಈ ಥರ ಒಂದು ಸ್ಟ್ರೇಟ್ ಲೈನು. ಇದಿಷ್ಟು ಕ್ರಾಸ್ ಬೆಲ್ಟ್ ಮಾರ್ಕಿಂಗು. ನಿಮಗೇನಾದ್ರು ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸಲ ಈ ವಿಡಿಯೋನ ನೋಡಿ.
Front and back boat neck cutting ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದಕ್ಕೆ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಫ್ಯಾಷನ್ ಟೆಕ್ ಇನ್ ಕನ್ನಡ ಚಾನಲ್ನ subscribe ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಹೊಸದಾಗಿ ಯಾರು ಟೈಲರಿಂಗ್ ಕಲಿತಿದ್ದಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. Thank you for watching. Nice day.